ಇವತ್ತು Sudeep ಸರ್ ಅವರು ಖಂಡಿತವಾಗಿಯೂ ಕೂಡ ಅಶ್ವಿನಿ ಅವರಿಗೆ ಕ್ಲಾಸ್ ತೆಗೆದುಕೊಳ್ತಾರೆ. ಯಾಕೆಂದ್ರೆ ಅಶ್ವಿನಿ ಅವರು ನಿಯಮವನ್ನ ಉಲ್ಲಂಘನೆ ಮಾಡ್ತಾ ಇದ್ದಾರೆ. ಜೈಲೊಳಗಡೆ ಇದ್ರು ಕೂಡ ಅವರಲ್ಲಿ ತರಕಾರಿ ಕಟ್ ಮಾಡ್ತಾ ಇಲ್ಲ, ಜೈಲ್ ಜೈಲಿಂದ ಆಚೆ ಕಡೆ ಬರುವ ಒಂದು ಪ್ರಯತ್ನ ಆಗಿರ್ಬೋದು, ಸುಮ್ನೆ ಏನೇನೋ ಒಂದು ತರಲೆಗಳಾಗಿರ್ಬೋದು, ಈ ರೀತಿ ಎಲ್ಲ ಮಾಡ್ತಾರೆ. ಜೊತೆಗೆ ರಕ್ಷಿತ್ ಅವರ ಬಗ್ಗೆ ನಿಂದನೆ ಆರೋಪದಲ್ಲಿಯೂ ಸಹ ಅವರು ದೂರನ್ನು ಸಹ ದಾಖಲು ಮಾಡಿಸ್ಕೋತಾರೆ. ಸೊ ಈ ರೀತಿ ನಾನಾ ರೀತಿಯ ಕಾಂಟ್ರವರ್ಸಿಗಳನ್ನೇ ಮಾಡ್ಕೋತಾ ಇದ್ದಾರೆ ಅಶ್ವಿನಿ ಅವರು. ಸೊ ಇದೇ ವಿಚಾರವಾಗಿಯೂ ಕೂಡ Sudeep ಸರ್ ಖಂಡಿತವಾಗಿಯೂ ಕೂಡ ಕ್ಲಾಸ್ ಅನ್ನ ತೆಗೆದುಕೊಳ್ಬೇಕಾಗುತ್ತೆ. ಜೊತೆಗೆ ಇದ್ರ ಬಗ್ಗೆ ಇವತ್ತು ಕಿಚ್ಚನ ಪಂಚಾಯಿತಿ, ಪ್ರಮುಖವಾಗಿ ಇವತ್ತು ಶನಿವಾರ ಇಪ್ಪತ್ತೈದನೇ ತಾರೀಕು ಕಿಚ್ಚನ ಪಂಚಾಯಿತಿಯಲ್ಲಿ ಈ ರೀತಿಯ ಒಂದು ಮೇಜರ್ ಸುದ್ದಿಗಳನ್ನು ಸಹ ಮಾತನಾಡ್ತಾರೆ, ವಿಚಾರಗಳದ್ದು ಕೂಡ ಒಂದು ಡಿಸ್ಕಷನ್ ಆಗುತ್ತೆ. Sudeep ಸರ್ ಅವ್ರು ಯಾವ ರೀತಿ ಅಶ್ವಿನಿ ಅವರಿಗೆ ಮಾತನಾಡ್ತಾರೆ, ಏನಾದ್ರು ತರಾಟೆಗೆ ತೆಗೆದುಕೊಳ್ತಾರ, ಮಾತಿನ ಚಕಮಕಿ ನಡೆಯುತ್ತಾ, ಕಾವ್ಯ ಅವರ ಜೊತೆ ಕೂಡ ಜಗಳ ಆಡಿದ್ರು, ಗಿಲ್ಲಿ ನಟ ಜೊತೆ ಕೂಡ ಜಗಳ ಆಡ್ತಾರೆ. ಸೊ ಈ ರೀತಿ ಅಶ್ವಿನಿ ಅವರು ಪ್ರತಿದಿನ ಜಗಳ ಆಡ್ತಾನೆ ಬಂದಿದ್ದಾರೆ. ಸೊ ಇದನ್ನೆಲ್ಲ ನೋಡಿದಂತ Sudeep ಸರ್ ಅವರಿಗೆ ಯಾವ ರೀತಿ ಮಾತನಾಡಬೇಕು ಅನ್ಸುತ್ತೆ ಎಲ್ಲವನ್ನೂ ಕೂಡ ಕಾದು ನೋಡ್ಬೇಕು. ಇದ್ರ ಬಗ್ಗೆ ನೀವೇನಂತೀರಾ? ನೀವು ಯಾರಿಗೆ ಸಪೋರ್ಟ್ ಮಾಡ್ತೀರಾ? ನಿಮ್ಗೆ ಅಶ್ವಿನಿ ಅವರು ಇಷ್ಟನಾ? ತಪ್ಪದೆ ಕಮೆಂಟ್ ಮಾಡಿ ಬಿಡಿ, ಎಲ್ಲ ಕಡೆ ಶೇರ್ ಮಾಡಿ.